ಯನ್ ಪರ್ತಾ ಕೆಂಗನಿ ನಿಂದ ಚಕ್ಕರಿಜಿ ನನ್ನನ್ನು ನೋರಿ ಗೆಲ್ಲಲಾರೆ ಈಗ ತೆಕ್ಕಿ ನಿನ್ನಲಿಲ್ಲ ಪ್ರಮಪತ್ತಿರ ತನ್ನನ್ನು ನಿಂದಿಸಿರಿ ಮರ್ಚನವೆ ನಿಮ್ಮ ಪುಣ್ಯವನು ಉಳಿದೋಗಿ ಬಾಬನ ಮೊಟ್ಟೆನೆ ನಗಲಾಟಡೆ ಹ್ಮ್ ಯಾಕೆ ನಿನ್ನ ಕಾಂಡಿ ಬಾ ಉರೂಪನ ಮೈಕರೆಂ ಆ ನಿನ್ನ ಪಾಚು ಪಟಟ ಇವನ ಗೆದ್ದ ನಿನ್ನ ಸೋಡಾ ನಾನು இது தொடர்பாக அவர் விடுத்துள்ள அறிக்கையில் இது தொடர்பாக அவர் கூறியுள்ளார் ಆನಿನ್ನ ವಿಡಿಯೋಗಳ ಮಾರ್ಮ ಎಲ್ಲದಕ್ಕೂ ಕಾರಣನು ಶ್ರೀ ಕೃಷ್ಣ ಪರಮಾತ್ಮ ಅಗಲಿರಲು ನೆರಲಂತೆ ತಲಕಾಯ್ದು ತಾಪಾರಿ ಜಯವ ತಂದಿಟ್ಟ ಆಯದು ನಂದನ ಅವನಿಲ್ಲದೆ ಬಂದ

Sayur hadi tiada budi. Kalau ten tatal tiada makanan nu balik kota. nu gandu kalak kelu. nina kayu ni nak kelu. Puri cuba. Oga, oga le cikan di. I, pada pada cikan anda dek. muda. Bandar gundegar, nanti ുംയവില്ല <Mile dizzy> Antakani, Antakani, ini Wahana Cepat Cepat <laughs>